ವಿವರವಾಗಿ ನಾವು ಬ್ರೀಫಿಂಗ್ ಮಾಡಿದ್ವಿ, ಪ್ರೆಸ್ ಬ್ರೀಫಿಂಗ್ ಮಾಡಿದ್ವಿ. ಅದರಲ್ಲಿ ಇವತ್ತು ದತ್ತ ಜಯಂತಿ ಸಂಬಂಧಪಟ್ಟಂಗೆ ಇದು ಎರಡನೇ ಇವೆಂಟ್. ನಿನ್ನೆ ಅನಸೂಯ ದೇವಿ ಯಾತ್ರೆ ಆಗಿತ್ತು, ತಾವೆಲ್ಲ ಇದ್ರಿ. ಇವತ್ತು ಶೋಭಾಯಾತ್ರೆ ಮಾಡ್ತಾ ಇದ್ದಾರೆ ಚಿಕ್ಕಮಗಳೂರು ಟೌನಲ್ಲಿ. ಈಗ ಇದೇ ನಾವು ಕಾಮಧೇನು ಟೆಂಪಲ್ಲಿ ನಿಂತಿದ್ದೀವಿ, ಗಣಪತಿ ಟೆಂಪಲ್. ಇಲ್ಲಿಂದ ಆಜಾದ್ ಪಾರ್ಕ್ವರೆಗೆ ಸುಮಾರು ಎರಡೂವರೆ ಕಿಲೋಮೀಟರ್ ಸ್ಟ್ರೆಚ್ಚಲ್ಲಿ ಒಂದು ಪ್ರೊಸೆಷನ್ ಹೊರಡುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ರೀತಿಯ ಒಂದು ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತದಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ನಾವು ಮಾಡ್ಕೊಂಡಿದ್ದೀವಿ. ಸಂಘಟಕರೊಡನೆ ಮತ್ತು ಬೇರೆ ಬೇರೆ ಕಮ್ಯುನಿಟಿ ಲೀಡರ್ಸ್ಗಳ ಜೊತೆನೂ ನಾವು ಮಾತಾಡಿದ್ದೀವಿ, ಎಲ್ಲರೂ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ನಾವು ಪ್ರತಿ ವರ್ಷದಂತೆ ಈಗ ಈ ವರ್ಷದಲ್ಲಿ ಸ್ವಲ್ಪ ಬಂದೋಬಸ್ತಲ್ಲಿ ಬದಲಾವಣೆ ತಂದಿದ್ದೇವೆ. ಶೋಭಾಯಾತ್ರೆ ಏನಿದೆ, ಶೋಭಾಯಾತ್ರೆಗೆ ಎಕ್ಸ್ಕ್ಲೂಸಿವ್ ಆಗಿ ಬಂದೋಬಸ್ತ್, ಅಂದರೆ ಈ ಏನು ಬಂದೋಬಸ್ತನ್ನು ನಾವು ಮಾಡ್ತೀವಿ, ನಾಳೆ ದತ್ತಪೀಠದಲ್ಲಿ ಅವ್ರು ಅವ್ರು ಯಾರು ಭಾಗವಹಿಸಲ್ಲ, ಅಲ್ಲಿ ದತ್ತಪೀಠದಲ್ಲಿ ಬೇರೆ ಬಂದೋಬಸ್ತ್ ಇರುತ್ತೆ. ಸೊ ಆದ ಕಾರಣ ಇಲ್ಲಿ ಒಂದು ಅರೌಂಡ್ ಹತ್ತು ಕೆ ಎಸ್ ಆರ್ ಪಿ, ಒಂದು ಹತ್ತು ಡಿ ಆರು, ನಾಲ್ಕು ಕ್ಯೂ ಆರ್ ಟಿ ಟೀಮ್ಗಳು, ಮತ್ತು ಒಂದು ನಾಲ್ಕು ಜನ ಅಡಿಷ್ನಲ್ ಎಸ್ ಪಿಸು ಇನ್ಕ್ಲೂಡಿಂಗ್ ನಾನು ಸಹಿತ ಎಸ್ ಪಿ, ಆಮೇಲೆ ಒಂದು ಎರಡು ಸಾವಿರ ಜನ ಪೊಲೀಸ್ ಸಿಬ್ಬಂದಿಗಳು. ಅದಕ್ಕಿಂತ ಮತ್ತು ಅವಶ್ಯಕತೆ ತಕ್ಕಂಗೆ ನೋಡ್ಕೊಂಡ್ಬಿಟ್ಟು ಇನ್ನೂ ಹೇಗೆ ಹೇಗೆ ಪ್ರೊಸೆಷನ್ ನಡೆಯುತ್ತೆ ಅದ್ರ ತಕ್ಕಂಗೆ ನಾವು ನಮ್ಮ ಪ್ಲ್ಯಾನ್ ಎ, ಪ್ಲ್ಯಾನ್ ಬಿ ಎಲ್ಲ ಇದೆ, ಆ ಪ್ರಕಾರ ನಾವು ಮಾಡ್ಕೋತೀವಿ. ಸೂಕ್ಷ್ಮ ಪ್ರದೇಶಗಳಲ್ಲೆಲ್ಲ ಈ ಸಾರಿ ಆಫೀಸರ್ಸ್ಗಳನ್ನೇ ನೇಮಿಸಿದ್ದೀವಿ. ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಇದು ಶಾಂತಿಯುತವಾಗಿ ನಡೀಲಿ, ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಮತ್ತು ಕಾನೂನನ್ನು ಕೈಗೆತ್ಕೊಳ್ತಕ್ಕಂಥವ್ರ ಬಗ್ಗೆ ನಾವು ಭಾಳ ಎಚ್ಚರಿಕೆಯಿಂದ ಅವ್ರ ಮೇಲೆ ನಿಗಾ ಇಟ್ಟಿದ್ದೀವಿ. ಕಾನೂನನ್ನು ಯಾರು ಕೈಗೆತ್ಕೊಳ್ತಾರೆ ಅವ್ರ ಮೇಲೆ ನಾವು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ತೆಗೆದುಕೊಳ್ತೀವಿ. ನಗರಾದ್ಯಂತ ಸುಮಾರು ಸಿ ಸಿ ಕ್ಯಾಮ್ರಾಗಳಿದೆ, ಡ್ರೋನ್ಸ್ ಇದೆ, ನಮ್ಮದು ಸ್ಪೆಷಲ್ ವೆಹಿಕಲ್ ಬಂದಿದೆ, ಸರ್ವೆಲೆನ್ಸ್ ವೆಹಿಕಲ್ಲು. ಆಮೇಲೆ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಸ್ವಲ್ಪ ಈ ಎಲ್ಲ ಹೆಚ್ಚಿಗೆ ಸ್ವಲ್ಪ ಯಂಗ್ ಜನ್ರೇಷನ್ದವ್ರು ಇರೋದ್ರಿಂದ ಸ್ವಲ್ಪ ಅವರಿಗೆಲ್ಲ ಸಂಘಟಕರಿಗೆ ಹೇಳಿದೆ, ಅವರಿಗೆಲ್ಲ ಬ್ರೀಫಿಂಗ್ ಮಾಡಲಿಕ್ಕೆ. ಸಂಘಟಕರು ಮೀಟಿಂಗ್ ಮಾಡಿಬಿಟ್ಟು ಎಲ್ಲ ತಿಳುವಳಿಕೆನ ನೀಡಿದ್ದಾರೆ. ಸೊ ಎಲ್ಲ ಶಾಂತಿಯುತವಾಗುತ್ತೆ ಅಂತ ಭರವಸೆ ನಮಗಿದೆ. ಸೊ ಸಾರ್ವಜನಿಕರ ಸಹಕಾರವನ್ನು ಇದರಲ್ಲಿ ನಾವು ನಿರೀಕ್ಷಿಸ್ತೇವೆ.
ಸರ್, ಪೊಲೀಸ್ ವ್ಯವಸ್ಥೆ ಗಿರಿ ಮೇಲೆ ಕೆಲವು ಏಜ್ಡನ್ನು ಹಾಕಬಾರ್ದು ಅಂತೇಳಿ ಆ ಥರದಕ್ಕೆ.
ಹೌದು, ಈಗ ಇಲ್ಲ, ನಾವು ಅದನ್ನು ತೆಗೆದುಕೊಂಡಿದ್ದೇವೆ, ಅದನ್ನು ನಮ್ಮ ನಿಗಾದಲ್ಲಿದೆ ಅದು.
ಹೌದು,
ನಾವು ನಲವತ್ತೈದು ವಯಸ್ಸಿನಕ್ಕಿಂತ ಹೆಚ್ಚಿಗೆ ಮೇಲ್ಪಟ್ಟಿದ್ದವ್ರು ಯಾರಿದ್ದಾರೆ ಅವ್ರನ್ನ ನಾವು ಅಲ್ಲಿ ಹಾಕಿಲ್ಲ. ಕೆಲವೊಬ್ಬರು ವಾಲಂಟಿಯರ್ ಆಗಿ ಹೋಗಿದ್ದಾರೆ, ಭಾಳ ಫಿಟ್ ಇದ್ದವರು. ನಮ್ಮ ಪೊಲೀಸರಲ್ಲಿ ಅದು ಉತ್ಸುಕತೆ ಇರುತ್ತೆ, ಕೆಲವೊಬ್ಬರು ನಾವು ಮಾಡ್ತೀವಿ ಅಂತಲೂ ಹೋಗಿದ್ದಾರೆ. ಸೊ ಅಂಥವ್ರಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ. ಇನ್ನು ಉಳಿದಂಗೆ ಎಲ್ಲರೂ ನಲವತ್ತೈದು ವರ್ಷದ ಒಳಗಡೆ ಮತ್ತು ನಮ್ಮದು ನಮ್ಮದೇನಿದೆ ಎಲ್ಲಿ ಮುಂಚೆ ಯಾರು ಕೆಲಸ ಮಾಡಿದ್ರು ಅಂಥವ್ರನ್ನೇ ನಾವು ಅಲ್ಲಿ ಡಿಪ್ಲಾಯ್ಮೆಂಟ್ ಮಾಡಿದ್ದೀವಿ. ಸೊ ಅದಕ್ಕೆ ಏನು ಅಂಥದ್ದೇನು ಸಮಸ್ಯೆ ಏನಿಲ್ಲ. ಸೊ ಅದನ್ನು ನಾಳೆ ಬೆಳಿಗ್ಗೆ ಎರಡು ಗಂಟೆ ಎರಡೂವರೆನೇ ನಮ್ಮದು ಡಿಪ್ಲಾಯ್ಮೆಂಟ್ ಆಗುತ್ತೆ ಗಿರಿಯಲ್ಲಿ ಬೆಳಗಿನ ಜಾವ. ಸೊ ನಾಳೆ ಅದು ದತ್ತ ಜಯಂತಿ ಇರೋದ್ರಿಂದ ಅದಕ್ಕೆ ಸಪ್ರೇಟಾಗಿ ನಾವು ಬಂದೋಬಸ್ತನ್ನು ಮಾಡ್ಕೋತೀವಿ.
ಓವರಾಲ್ ಎಷ್ಟು ಪೊಲೀಸು ಬಂದೋಬಸ್ತಿಗೆ ಸರ್?
ಅದನ್ನು ಆಲ್ರೆಡಿ ಹೇಳಿದ್ದೀನಿ, ನಾಲ್ಕು ಸಾವಿರಕ್ಕಿಂತ ಹೆಚ್ಚಿಗೆ ಪೊಲೀಸ್ ಸಿಬ್ಬಂದಿಗಳು, ಹೋಮ್ ಗಾರ್ಡ್ಸು, ಸ್ಟ್ರೈಕಿಂಗ್ ಪಾರ್ಟಿಗಳು ಎಲ್ಲ ಇದೆ. ಸೊ ಎಲಾಬ್ರೇಟ್ ಆಗಿ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಅಂದರೆ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಒತ್ತಡ ಹೆಚ್ಚಿಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಗರದಲ್ಲಿ ಬೇರೆ ಬಂದೋಬಸ್ತು ಮತ್ತು ಪೀಠದಲ್ಲಿ ಬೇರೆ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಈ ಸಂಖ್ಯೆ ಹೆಚ್ಚಿಗೆ ಆಗಿರ್ಬೋದು, ಬಟ್ ಅದು ಸಂಖ್ಯೆ ಹೆಚ್ಚಿಗೆ ಆಗಿದ್ದು ನಮ್ಮ ಸಿಬ್ಬಂದಿಗಳು, ಅಧಿಕಾರಿಗಳ ಒಂದು ವೆಲ್ಫೇರನ್ನು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಮತ್ತೆ ಒಂದು ಎಲಾಬ್ರೇಟ್ ಆಗಿ ಬಂದೋಬಸ್ತ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಗರದ ಬಂದೋಬಸ್ತ್ ಬೇರೆ ಮತ್ತು ಪೀಠದ ಬಂದೋಬಸ್ತ್ ಬೇರೆ ಮಾಡ್ಕೊಂಡಿದ್ದೀವಿ.
Thank you.
Thank you.